ಯುದ್ಧ ಮಾಡುವ ಸಂದರ್ಭದಲ್ಲಿ ಎದುರು ಎದುರೇ ಕತ್ತಿ ಹಿಡ್ಕೊಂಡು ಬರ್ತಾರೆ. ಅಲ್ಲ, ಇದು ನಾನು ಕಂಡಿದ್ದೆ, ನಾನು ಮೇಳ ತಿರುಗಾಟದಲ್ಲಿ ಇತ್ತೀಚೆಗೆ ಕಂಡಿದ್ದೇನೆ. ಆ ಅದು ಬೆನ್ನಿಗೆ ಬೆನ್ನಾಗಿಯೇ ಇರ್ಬೇಕು. ಹಾಗೆ ಬಂದ್ರೆ ಒಳ್ಳೇದು.
ಇಂಥ
ಹಿಂದಿನದ್ದನ್ನು ಮರೆಯಬಾರದು ನಾವು.
ಖಂಡಿತ. ಹ್ಮ್ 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 ಹ್ಮ್
ಕೃಷ್ಣನಿಗೂ ಸರ್ತನಾಮ, ಅರ್ಜುನನಿಗೂ ಸರ್ತನಾಮ. ಹಾಗಿದ್ರೆ ಅಭಿಮನ್ಯುಗೆ ಅಡ್ಡನಾಮ. ಖಡ್ಗ ಹಿಡಿತಾರೆ ಅಭಿಮನ್ಯು ಎಲ್ಲಿ ಗೊತ್ತಾ?
ಹ್ಮ್
ಲಾಸ್ಟಿಗೆ ಆ ಕರ್ಣ ಆ ಧನುರ್ಬಾಣ ಛೇದನ ಮಾಡ್ತಾನಲ್ಲ, ಆವಾಗ ನಾನು ಹೆಜ್ಜೆ ಹಾಕುದೊಂದು ಚೂರು ಅವ್ರು ಹಾಕಿದ ಹೆಜ್ಜೆಯಿಂದ ಒಂದು ವ್ಯತ್ಯಾಸ ಆದಲ್ಲಿ ಅಲ್ಲೇ ತಿರುಗಿ ಪಯಣದ ಕುಣಿತ ಮಾಡುವಾಗ ಹೊಡೆದದ್ದುಂಟು.
ಹ್ಮ್ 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 ಹ್ಮ್
ಹಿಂದಿನ ಭಾಗವತರು ಮೊದಲೆಗಾರರು ಹಗಲಲ್ಲಿ ಜಗಳಾಡಿಕೊಂಡದ್ದು.
ಹ್ಮ್
ತೊಡೆ ಮೇಲಿದ್ದ ಮೊದಲೆಯನ್ನ ಇಷ್ಟು ಎತ್ತರಕ್ಕೆ ಏರಿಸಿದ್ರಂತೆ. ಆ ಹಾಗಲ್ಲ, ಗಂಟೆ ಎಷ್ಟಾಯ್ತು ಏರ್ಸ, ಕಡೆಗೆ ರಥದಿಂದ ಮೇಲೆ ಎದ್ದು ನಿಂತು ಸಾಕಾಗಬೇಕಾ ಕೇಳಿದ್ರಂತೆ.
ಹಾ
ಅವರ ಮಾತಿಗೆ ಮನ್ನಣೆ ಕೊಟ್ಟು ಆರು ವರ್ಷದಿಂದ ರಾಜ್ಯೋತ್ಸವ ಪ್ರಶಸ್ತಿಯ ಬಗ್ಗೆ ನಾನು ಅರ್ಜಿ ಹಾಕ್ತಾ ಇದ್ದೇನೆ.
ಹಾ ಸರಿ ಹಾ ಹಾ ಹ್ಮ್
ಈ ವರ್ಷವೂ ಹಾಕಿದ್ದೇನೆ. ಆದ್ರೆ ಇಲ್ಲಿವರೆಗೂ ಯಾವುದೇ ಒಂದು ಪ್ರತಿಕ್ರಿಯೆ ಸಿಗಲಿಲ್ಲ.
ಹಾ
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನೀವೇ ಹೇಳಿದಾಗೆ ಬೆಲ್ತೂರವ್ರೆ, ಇಂದಿನ ಕಲಾವಿದರು ಅಂತಹ ಯುದ್ಧ ನೃತ್ಯಗಳನ್ನು ಅಥವಾ ಸಂಪ್ರದಾಯದ ಕೆಲವು ವಿಚಾರಗಳನ್ನು, ಪೂರ್ವರಂಗಗಳನ್ನೆಲ್ಲ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮಾಡ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಏನಾದ್ರೂ ನೀವು ಗುರುತಿಸಿಕೊಂಡಿದ್ರು?
ಹ್ಮ್ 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 ಮಾಡ್ತಾ ಇಲ್ಲ ಅಂತ ಹೇಳಿದ್ನೆ.
ಪ್ರದರ್ಶನಗಳಲ್ಲಿ ಎಲ್ಲ ಅದು ಹೋಗ್ತಾ ಇದೆ.
ಅಂದ್ರೆ ಕೆಲವರು ಈ ಯುದ್ಧದ ಸನ್ನಿವೇಶ ಅನ್ನೋದು ಏನೂ ಅಲ್ಲ ಅನ್ನೋ ತೀರ್ಮಾನಕ್ಕೆ ಮುಟ್ಟಿದ್ದಾರೆ.
ಹಾ ಹಾ ಯಕ್ಷರಂಗದಲ್ಲಿ ಯುದ್ಧದ ಸನ್ನಿವೇಶವನ್ನು ಗಣ್ಯ ಅಲ್ಲ ಅಂತ.
ಹೌದು, ಆ ಅದನ್ನ ಹಾಗೆ ಗ್ರಹಿಸುವುದು ಸರಿಯಲ್ಲ.
ಹಾ ಹ್ಮ್
ಈಗ ಕಾಲಮಿತಿ ಇರಬಹುದು, ಆವಾಗ ಸಮಯದ ಕೊರತೆ ಇರ್ತದೆ, ಇಡೀ ರಾತ್ರಿ ಆಟವೂ ಆಗ್ತದಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ಕೆಲವೇ ವರ್ಷಗಳಿಂದ ಆ ಸನ್ನಿವೇಶವನ್ನ ಮರೆತಿದ್ದಾರೆ ಹೊರತು ಅದನ್ನು ಅಳವಡಿಸಿಕೊಳ್ಳಲಿಲ್ಲ. ಅದಕ್ಕಾಗಿ ನಾನು ಹೇಳುವುದು, ಕಲಾವಿದರನ್ನು ದೂರುವುದು ಅಲ್ಲ, ಆ ಮತ್ತೆ ಹಿಮ್ಮೇಳದವರು ಮುಮ್ಮೇಳ ಮುಮ್ಮೇಳದವರು ಯಾರನ್ನೂ ದೂರುವುದಲ್ಲ.
ಆಕ್ಷೇಪಿಸ ಹ್ಮ್ ಹ್ಮ್ ಇರುವ ಮಿತಿಯಲ್ಲಿ ಬಳಸ್ಕೊಳ್ಳಿಕ್ಕೆ ಪ್ರಯತ್ನಿಸಿ ಅಂತ.
ಹೌದು, ಒಂದೇ ಒಂದು ಒಂದೆರಡು ದೃಶ್ಯ ಅದು ತುಂಬಾ ಹೊತ್ತಿತ್ತು.
ಹಾ ಹಾ ಹಾ
ಅದೀಗ ಅದೇ ಗೊತ್ತಿರ್ಬೋದು, ಹಿರಿಯವರು ಕುಣಿದದ್ದು ನೋಡಿರ್ಬೋದು.
ಹ್ಮ್
ತುಂಬಾ ಹೊತ್ತಿತ್ತು. ಅದು ಬೇಡ, ಸಾಮಾನ್ಯ ಒಂದು ದೃಶ್ಯವನ್ನ ಇಂತಹ ರೂಪದಲ್ಲಿ ಹಿಂದೆ ಈ ಹೌದು, ಈಗ ಯುದ್ಧ ಮಾಡುವ ಸಂದರ್ಭದಲ್ಲಿ ಎದುರು ಎದುರೇ ಕತ್ತಿ ಹಿಡ್ಕೊಂಡು ಬರ್ತಾರೆ.
ಹ್ಮ್ ಒಂದು ಚಿತ್ರಣ ಇತ್ತು. ಹ್ಮ್ ಹ್ಮ್ ಹ್ಮ್
ಅಲ್ಲ, ಇದು ನಾನು ಕಂಡಿದ್ದೆ, ನಾನು ಮೇಳ ತಿರುಗಾಟದಲ್ಲಿ ಇತ್ತೀಚೆಗೆ ಕಂಡಿದ್ದೇನೆ. ಆ ಅದು ಬೆನ್ನಿಗೆ ಬೆನ್ನಾಗಿಯೇ ಇರ್ಬೇಕು.
ಹಾ
ಅದು ಯಕ್ಷಗಾನದ ಸಂಪ್ರದಾಯ.
ಅಂತದೊಂದು ಬರ್ಲಿ ಅನ್ನೋದಾಗಿ ಹೇಳ್ತೀರಿ. ಇಂಥ
ಹಾಗೆ ಬಂದ್ರೆ ಒಳ್ಳೇದು. ಹಿಂದಿನದ್ದನ್ನು ಮರೆಯಬಾರದು ನಾವು.
ಖಂಡಿತ ಖಂಡಿತ.
ಈಗಿನ ಕಲಾವಿದರು ವಾಗ್ಮಿ ಇರೋದು, ಅಭಿನಯ ಉಂಟು, ಚಂದವಾಗಿ ಆ ರಂಗದಲ್ಲಿ ನರ್ತಿಸ್ತಾರೆ, ಹೆಸರು ಉಂಟು. ಅಂತವ್ರು ಇದನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡ್ಬೇಕಂತ ನನ್ನ ಆಸೆ.
ಹಾ ಹಾ ಇದನ್ನ ಅಳವಡಿಸಿಕೊಂಡು ಬೆಳೀರಿ ಅಂತ.
ಯಾವ ಕಲಾವಿದರನ್ನು ನಾನು ದೂರುವುದಿಲ್ಲ. ಹ್ಮ್ ಹೌದೌದು.
ಖಂಡಿತ. ಬೆಲ್ತೂರು ರಮೇಶ್ ಅವರೇ, ಯಕ್ಷಗಾನ ಕ್ಷೇತ್ರದಲ್ಲಿ ತಾವು ವಿಶೇಷವಾಗಿ ಆಕರ್ಷಣೀಯವಾದ ತಮ್ಮ ಪುಂಡುವೇಷ.
ಹ್ಮ್ ಹೌದು.
ಅನೇಕರು ಪುಂಡುವೇಷದಲ್ಲಿ ಮೇಳದಲ್ಲಿ ಮಾಡ್ತಾ ಇದ್ರು.
ಹ್ಮ್
ತಮ್ಮ ಪುಂಡುವೇಷ ಎನ್ನುವುದು ವಿಶೇಷವಾಗಿ ಕಾಣಿಸ್ತಾ ಇತ್ತು ಕಲಾ ಕಲಾ ಅಭಿಮಾನಿಗಳಿಗೆ.
ಹ್ಮ್
ಅಂತ ವಿಶೇಷತೆಗಳು ತಾವು ಏನ್ ಗುರುತಿಸಿಕೊಂಡ್ರಿ?
ವಿಶೇಷತೆ ಅಂದ್ರೆ
ಹಾ
ನಾನು ಹಿಂದಿನವರು ಮಾಡಿ ಇಟ್ಟ ಆ ಬುನಾದಿಯ ಕ್ರಮ ಏನುಂಟು, ಆ ಶಿಷ್ಟಾಚಾರ ಏನುಂಟು, ಅದನ್ನು ನಾನು ಮರೆಯುವುದಿಲ್ಲ,
ಹ್ಮ್ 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 ಚಾಚೂ ತಪ್ಪದೆ ಪರಿಪಾಲಿಸ್ತೀರಿ.
ಪರಿಪಾಲಿಸ್ತಾ ಇದ್ದೇನೆ.
ಹಾ ಹಾ ಹಾ
ಆ ಗೊತ್ತಾಯ್ತಾ? ಹಾಗಾಗಿ ಇವತ್ತಿಗೂ ಆ ಹಿಂದೆ ನೋಡಿದ ಒಬ್ಬರು ಇಂದು ಮಾಡಿದ್ರು ಅದನ್ನೇ ನೋಡ್ತಾ ಇದ್ದೇವೆ ಅನ್ನುವ ಭಾವನೆ ನನ್ನ ಅಭಿಮಾನಿಗಳಿಗುಂಟು.
ತಾವು ಇಂದು ಮಾಡಿದ್ರು ಅದೇನ್ನೇ ಚಾಚು ತಪ್ಪದೆ ಮಾಡ್ತೀರಿ ಅನ್ನೋದಾಗಿ.
ಹೌದು, ಯಾಕಂದ್ರೆ ಬದಲಾವಣೆ ಮಾಡಬಹುದು.
ಹಾ
ಈ ಪೌರಾಣಿಕ ಪ್ರಸಂಗದಲ್ಲಿ ಆ ರೀತಿ ಬದಲಾವಣೆಗೆ ಹೋದ್ರೆ ಪ್ರಯೋಜನ ಇಲ್ಲ.
ಹ್ಮ್
ಒಂದು ವಿಚಾರ ಹೇಳ್ತೇನೆ ನಾನು, ಅಭಿಮನ್ಯು ಪಾತ್ರ ಈಗ ಮಾಡುವ ಕಲಾವಿದ ಯಾರನ್ನೂ ನಾನು ದೂರ ದೂರ ದೂರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಣೆಗೆ ಅಡ್ಡನಾಮ ಅಭಿಮನ್ಯು, ಹ್ಮ್ ನನ್ನದ್ದು ಸರ್ತನಾಮ.
ಹ್ಮ್ ಹ್ಮ್
ಹಿಂದೆ ನಾನು ಅಭಿಮನ್ಯು ಮಾಡಿ ಪ್ರವೇಶ ಮಾಡುವಾಗ ಆ ಬಿಲ್ಬಾಣ ಮಾತ್ರ ಹಿಡಿದು ಹೋಗುವುದು, ಈಗ ಖಡ್ಗ ಹಿಡಿದು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನನಗೆ ಎಷ್ಟೆಷ್ಟೋ ಅಭಿಮಾನಿಗಳು, ಆ ವಿಮರ್ಶಕರು ಫೋನ್ ಮಾಡಿ ಹೇಳಿದ್ದುಂಟು, ರಮೇಶ್ ಅಣ್ಣ ಹೇಗೆ ನಿಮ್ಮ ಬಬ್ರುವಾಹನ ಮಾಡುವಾಗ, ನಿಮ್ಮ ಅಭಿಮನ್ಯು ಮಾಡುವಾಗ ಖಡ್ಗ ಮತ್ತೆ ಧನು ಧನುರ್ಬಾಣ ಹಿಡಿದು ಪ್ರವೇಶ ಮಾಡಿದ್ದುಂಟು?
ಹ್ಮ್
ಇಲ್ಲ.
ಹ್ಮ್
ಅಡ್ಡನಾಮ ಸರಿಯೋ ಕೇಳಿದ್ರು, ನೀವು ಹಾಕುವ ನಾಮ ಯಾವುದು ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನನ್ನದು ಸರ್ತನಾಮ. ಈಗ ಸರ್ತನಾಮ ಹಾಕಿ ಅಡ್ಡನಾಮ ಹಾಕ್ತಾರೆ. ಕಲಾವಿದರ ಅಭಿರುಚಿ, ಕಲಾವಿದರನ್ನು ದೂರುವುದಿಲ್ಲ.
ಹ್ಮ್ ಹ್ಮ್
ಬೆಲ್ತೂರು ರಮೇಶನ್ ಹೀಗೆ ಹೇಳ್ತಾರಂತ ಈ ಇಳಿಯ ವಯಸ್ಸಿನಲ್ಲಿ ಇನ್ನೊಬ್ಬರಿಂದ ಕೆಟ್ಟ ಮಾತನ್ನು ನಾನು ಕೇಳುವುದಿಲ್ಲ ಅಂತ ನಾನು ಅವರಿಗೆ ಉತ್ತರ ಕೊಟ್ಟಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಗೊತ್ತಾಯ್ತಲ್ಲ?
ಸಾರಾಸಗಟವಾಗಿ ಅದು ವಾಸ್ತವದಲ್ಲಿ ಸತ್ಯ ಸರ್ತನಾಮವೇ.
ಸರ್ತನಾಮ ಅರ್ಜುನನ ಮಗ,
ಹ್ಮ್
ಕೃಷ್ಣನ ಅಳಿಯ.
ಹ್ಮ್ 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 ಹ್ಮ್
ಹ? ಕೃಷ್ಣನಿಗೆ ಸರ್ತನಾಮ, ಅರ್ಜುನನಿಗೆ ಸರ್ತನಾಮ. ಹಾಗಿದ್ರೆ ಈ ಅಭಿಮನ್ಯುಗೆ ಅಡ್ಡನಾಮ. ನನ್ನ ಅನಿಸಿಕೆ
ಹಾ ಹಾ ತಾವು ಸರ್ತನಾಮದಲ್ಲಿ ವೇಷವನ್ನು ಬರಿತಾ ಇದ್ರಿ.
ವೇಷ ಮಾಡಿದ್ದು.
ಹಾ ಹಾ ಈ ರೀತಿಯಲ್ಲಿ ವಿಶೇಷತೆಯನ್ನ, ಸಂಪ್ರದಾಯವನ್ನು ಉಳಿಸ್ಕೊಂಡೇ ಬರ್ತೀರಿ ತಮ್ಮ ಆ ಪ್ರತಿಯೊಂದು ಪಾತ್ರದಲ್ಲಿ ಕೂಡ.
ಹ್ಮ್ ಹೌದೌದೌದು. ನಾನು ಇನ್ನೊಬ್ಬರು ವೇಷ ಕಂಡಿದ್ದೇನೆ, ಅಡ್ಡನಾಮ ಹಾಕಿದ್ರೆ ಏನಾಗ್ತದೆ, ಅವ್ರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ, ನಾನು ಹಾಕ್ಲಿಕ್ಕೆ ಹೋಗ್ಲಿಲ್ಲ.
ಹಾ.
ನನ್ನಂತ ಸ್ವರ್ತನಾಮ ಬಿಲ್ಲನ್ನು ಹಿಡಿದು ಹೋಗು.
ತಾವು ಬಿಲ್ಲನ್ನು ಮಾತ್ರ ಹಿಡಿದು ಹೋದ್ರಿ. ಹಾ ಹಾ
ಖಡ್ಗ ಹಿಡಿತಾನೆ ಅಭಿಮನ್ಯು ಎಲ್ಲಿ ಗೊತ್ತಾ?
ಹ್ಮ್
ಲಾಸ್ಟಿಗೆ ಆ ಕರ್ಣ ಆ ಧನುರ್ಬಾಣ ಛೇದನ ಮಾಡ್ತಾನಲ್ಲ, ಆವಾಗ ಧನು ಧನುರ್ಬಾಣ ಹೋದ್ರೆ ಏನು, ಖಡ್ಗ ಹಿಡಿದ ಸವರ್ತೇನೆ ಸೈನ್ಯವನ್ನು ಅಂತ ಕೊನೆಗೆ ಹೇಳುದು ಬಿಟ್ಟರು ಮೊದಲು ಹೇಳುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಖಡ್ಗ ಹಿಡಿತಾನೆ. ಮತ್ತು ಪ್ರವೇಶ ಮಾಡುವಾಗ ಅಭಿಮನ್ಯು ಖಡ್ಗ ಹಿಡಿದು ಹೋಗುವುದು ಇತ್ತಿ ಕೆಲವು ವರ್ಷಗಳ ಈಚೆಗೆ.
ಹಾ ಹಾ ಹಾ
ಅದ್ ಮಾಡಿದ್ದು ಸರಿಯಲ್ಲ ಅಂತ ನಾನು ಆರೋಪದ ಹೊರೆಯನ್ನು ಯಾರಿಗೂ ಹೊರಿಸುವುದಿಲ್ಲ.
ಯುದ್ಧಕ್ಕೆ ಹೊರಟಂತ ಅಭಿಮನ್ಯು. ಹಾಗಾಗಿ ಬೆಲ್ತೂರು ರಮೇಶ್ ಅವರೇ, ತಮ್ಮ ಈ ಕಲಾ ಪಯಣದಲ್ಲಿ, ಸುದೀರ್ಘವಾದ ಕಲಾ ಪಯಣದಲ್ಲಿ ತುಂಬಾ ಸಂತೋಷದ ಯಾವ್ದಾದ್ರು ಕ್ಷಣಗಳು ಅಥವಾ ತುಂಬಾ ದುಃಖ ನೋವನ್ನು ಕೊಡುವಂತ ಯಾವ್ದಾದ್ರು ಘಟನೆಗಳು ನಡೆದಿದ್ರೆ ನೆನಪಿಸ್ಕೊಳ್ಬಹುದಾ?
ಹೌದು. ಹಾ ಹಾ ಹ್ಮ್ ಹ್ಮ್ ಅಂದ್ರೆ ನಾನು ಇಲ್ಲಿಯವರೆಗೂ ಈ ಯಕ್ಷಗಾನ ಜೀವನದಲ್ಲಿ ನನಗೆ ಬಡತನ ಇದ್ರು ರಂಗಕ್ಕೆ ಹೋದ್ರೆ ಹೋದ ತಕ್ಷಣ ಅದೆಲ್ಲ ಮರೆಯುತ್ತೇನೆ ನಾನು.
ಹಾ ಹಾ ಹ್ಮ್ ಹಾ ಹ್ಮ್ ಹ್ಮ್ ಹಾ ಒಬ್ಬ ಕಲಾವಿದನಾಗಿ.
ಹ ನೋವು ಬೇನೆ ಯಾವುದೂ ಇಲ್ಲ.
ಹ್ಮ್
ಮನುಷ್ಯನ ಜೀವನದಲ್ಲಿ ಕಷ್ಟ ಸುಖ ದುಃಖ ದುಮ್ಮಾನ ಬರುವುದು ಸ್ವಾಭಾವಿಕ.
ಹ್ಮ್ ಹ್ಮ್
ಹ್ಮ್ ಅದರಿಂದ ನಾನು ಕಂಗೆಡುವುದಿಲ್ಲ.
ಹ್ಮ್
ಆದ್ರೆ ನಮ್ಮ ಹಿರಿಯ ಕಲಾವಿದರೇ ಹೇಳುವುದನ್ನು ನಾನು ಕೇಳಿದ್ದುಂಟು.
ಹಾ
ಮನೆಯಲ್ಲಿ ತಂದೆ ತಾಯಿಗಳು ಸತ್ರು, ಆ ರಂಗದಲ್ಲಿ ವೇಷ ಮಾಡಿದಾಗ ಆ ತಂದೆ ತಾಯಿ ಸತ್ತಿರುವಂತ ನೆನಪು ಮರುಗೊಳಿಸುವುದಿಲ್ಲ ಅಂತ.
ಹ್ಮ್ ಹ್ಮ್
ಯಾಕೆ?
ಹ್ಮ್
ಅದು ಕಲಾಮಾತೆಯ ಪ್ರಭಾವ, ರಂಗದ ಮಹಿಮೆ.
ಹ್ಮ್ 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 ಹ್ಮ್
ಗೊತ್ತಾಯ್ತಾ? ರಂಗಸ್ಥಳಕ್ಕೆ ಹೋಗುವ ಮುಂಚಿತ ಚೌಕಿಯಲ್ಲಿರುವಾಗ ಯಾವುದೋ ಒಂದು ಮಾನಸಿಕ ಹೊಡೆತ ವ್ಯಥೆಯಲ್ಲಿದ್ರು ಸಹ ರಂಗ ಪ್ರವೇಶ ಆದ್ಮೇಲೆ ಅದರಿಂದ ನೆಮ್ಮದಿ ಹೆಚ್ಚಿನದು ಮತ್ತೆ ಯಾವುದೂ ಇಲ್ಲ,
ಹ್ಮ್ ಅಷ್ಟು ರಂಗದ ಶಕ್ತಿ ಶಕ್ತಿ ಹಾ ಹಾ
ರಂಗದ ಶಕ್ತಿ. ಆದ್ರಿಂದ ಕೆಲವು ಸಂದರ್ಭದಲ್ಲಿ ಕೆಲವು ಕಲಾವಿದರು ರಂಗಸ್ಥಳದಲ್ಲೇ ಬಿಲ್ಬಾಣದಲ್ಲಿ ಹೊಡೆದದ್ದು ಯಾವುದು ನನಗೆ ಯಾರು ಗುರು ವೀರಭದ್ರ ನಾಯಕರು, ಗುರು ವೀರಭದ್ರ ನಾಯಕರು ತಾಮ್ರಧ್ವಜ ನನ್ನ ಮಂತ್ರಿ.
ಇಂಥದ್ದೊಂದು ಏನು ಘಟನೆ? ಹಾ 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 ಹ್ಮ್
ಆವಾಗ ನಾನು ಹೆಜ್ಜೆ ಹಾಕುವುದೊಂದು ಚೂರು ಅವರು ಹಾಕಿದ ಹೆಜ್ಜೆಯಿಂದ ಒಂದು ವ್ಯತ್ಯಾಸ ಆದಲ್ಲಿ ಅಲ್ಲೇ ತಿರುಗಿ ಪಯಣದ ಕುಣಿತ ಮಾಡುವಾಗ ಹೊಡೆದದ್ದುಂಟು.
ಹ್ಮ್ ಹ್ಮ್
ಅಯ್ಯೋ ದೇವರೇ, ಯಾಕಪ್ಪ ಈ ರೀತಿ ಹೊಡಿತಾರೆ ಅಂತ ಹುಡುಗಾಟಿಗೆ ಸಿಟ್ಟು ಬಂತು.
ಹ್ಮ್
ಒಂದು ಅವರು ಹೊಡೆದದ್ದರಿಂದ ಇಂದು ನನಗೆ ನೆಮ್ಮದಿ ಉಂಟು. ರಮೇಶನ ಹೆಜ್ಜೆ ನೋಡಿದರೆ ವೀರಭದ್ರ ನಾಯಕರ ಹೆಜ್ಜೆ ಕೆಲವು ಉಂಟು ಅಂತ ಕೆಲವು ಮಂದಿಗಳು ಹೇಳ್ತಾರೆ. ಒಂದು ಹೊಡೆದದ್ದರಿಂದ ನನಗೆ ಇಂದು ನಮ್ಮ ಆ ಒಂದರವಾಗಿದೆ, ಇಂದು ಸಂತೋಷ ಉಂಟು.
ತಮಗ ತಮಗದು ಬಹಳ ನೋವಾಯ್ತು ಆ ದಿವಸ. ಹಾ ಹಾ
ಇವತ್ತೇ ಇರುವ ಕೆಲವೇ ಹೆಜ್ಜೆಗಳು ಇರುವುದಿದ್ರೆ beltoor ರಮೇಶ್ ಅನ್ನೋದು ವೀರಭದ್ರ ನಾಯಕರ ಹೆಜ್ಜೆ ಅಂತ ಹೇಳ್ತಾರೆ.
ಹಾ
ಆವಾಗ ಹುಡುಗಾಟಿಕೆ ಇವ್ರು ಯಾಕೆ ನನಗೆ ಈ ರೀತಿ ಬಾಣದ ಕೋಲಲ್ಲಿ ಹೊಡಿತಾರ ಅನ್ನುವ ಬೇಸರ ಇದ್ದಿತ್ತು.
ಹಾ
ಆ ನೋವೇ ಇಂದು ನನಗೆ ಸಂತೋಷ. ಯಕ್ಷಗಾನದ ವಿಚಾರದಲ್ಲಿ ನನಗೆ ಬಡತನ ಇದ್ರು ಖಂಡಿತ ನಮ್ಮ ನನ್ನ ಮನಸ್ಸಿಗೆ ಸಮಾಧಾನ ಉಂಟೇ ಉಂಟು.
ಉಂಟು ಉಂಟು ಖಂಡಿತವಾಗಿ. ಆ ಒಂದು ದೃಶ್ಯ ಎನ್ನುವುದು ಆ ಹೊತ್ತಿಗೆ ತಮಗೆ ನೋವು ಕೊಡ್ತು, ಆದ್ರೆ ನಮ್ಮ ಬದುಕಿನಲ್ಲಿ ತಮ್ಮ ಸಂತೋಷವನ್ನು ಉಳಿಸಿ ಹೋಯ್ತು.
ಹೌದು. ಈಗ ಬರೀ ಐದನೇ ಕ್ಲಾಸ್ ವಿದ್ಯೆ ಕಲಿತ ನನ್ನನ್ನ ಬ್ಯಾಲ್ತೂರಿನಲ್ಲಿ ಏ ರಮೇಶ ರಮೇಶ ಅಂತ ಕರಿಬಹುದು.
ಹ್ಮ್ ಹ್ಮ್
ಮತ್ತೆ ನನ್ನನ್ನು ಗುರುತಿಸುವವರು ಯಾರಿದ್ದಾರೆ?
ಖಂಡಿತವಾಗಿ.
ಕಲಾಮಾತೆಯ ಮಡಿಲಿಗೆ ನನ್ನನ್ನು ಬಿಟ್ಟದ್ದಕ್ಕೆ ಬೆಲ್ತೂರು ರಮೇಶ ಒಂದು ಹಂತದಲ್ಲಿ ಇದ್ದಾರೆ, ಒಬ್ಬ ಕಲಾವಿದ ಅನ್ನುವ
ಖಂಡಿತವಾಗಿ ಯಕ್ಷಗಾನ ಪ್ರಪಂಚದಲ್ಲಿ ಬೆಲ್ತೂರು ರಮೇಶ್ ಅನ್ನುವಂತ ಒಂದು ಹೆಸರು ರಾದ.
ತೋರಿಸಿದ್ದಿದ್ರೆ ಯಕ್ಷಗಾನ.
ಖಂಡಿತವಾಗಿ ಆ ಒಂದು ಸಾರ್ಥಕತೆ ತಮಗಿದೆ.
ಹೌದು. ಹಿಂದಿನ ಕಾಲದ ಯಕ್ಷಗಾನದ ಕುರಿತು
ಹಾ ಹ್ಮ್
ಕಲಾವಿದರು ಹಗಲಿನಲ್ಲಿ ಜಗಳಾಡಿ ಅವರಲ್ಲಿ ವೈಷಮ್ಯ ಬಂದರೆ ರಂಗಸ್ಥಳದಲ್ಲಿಯೂ ಅವಾಚ್ಯ ಶಬ್ದವನ್ನ ಆಡಿದ್ದನ್ನ ನಾನು ಕೇಳಿದ್ದುಂಟು.
ಹ್ಮ್ ಹ
ಅದೇ ದ್ವೇಷ ರಂಗಸ್ಥಳದಲ್ಲಿ ತೋರಿಸಿದ್ದು ಉಂಟು.
ಹ
ಇನ್ನೊಂದು ವಿಚಾರ, ಹಿಂದಿನ ಭಾಗವತರು ಮೊದಲಗಾರರು ಹಗಲಲ್ಲಿ ಜಗಳಾಡಿಕೊಂಡದ್ದು,
ಹ ಹ್ಮ್ ಹ್ಮ್
ಹೆಸರು ಹೇಳುವುದಿಲ್ಲ ಯಾವ ಭಾಗವತರು ಅಂತ.
ಹ್ಮ್
ಹ ರಾತ್ರಿ ಸಾಧಾರಣ ಈಗ ಹಿಮ್ಮೇಳದವರಿಗೆ ಮೂರು ಹಂತ ಅಂತ ಉಂಟಲ್ಲ, ಹ ಸಾಮಾನ್ಯ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ, ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ, ಮೂರು ಗಂಟೆಯಿಂದ ಬೆಳಗು ತನಕ.
ಹ್ಮ್ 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 ಹ್ಮ್
ಹ ಅಂದ್ರೆ ತಾರಕದಲ್ಲಿ ಮೊದಲು ಏರಿಸುವುದು ಈ ಕ್ರಮ ಉಂಟಲ್ಲ, ಹಾಗೆ ಭಾಗವತರು ಇವತ್ತು ಈಗ ಎರಡೂವರೆ ಮೂರು ಗಂಟೆ ಆಯ್ತು, ಮೊದಲೇ ಏರಿ ಏರಿಸು ಅಂತ ಹೇಳ್ರು. ಏರಿಸು ಅಂತ ಹೇಳ್ರು ಕೂಡಲೇ ಮೊದಲೆಗಾರರು ಹಗಲು ಜಗಳ ಮಾಡಿಕೊಂಡಿದ್ದಾರೆ ಭಾಗವತರ ಮೊದಲೆಗಾರರು.
ಹ್ಮ್
ಆವಾಗ ಏರಿಸು ಅಂತ ಹೇಳ್ರು ಕೂಡಲೇ ಈ ತೊಡೆ ಮೇಲಿದ್ದ ಮೊದಲೆಯನ್ನ ಇಷ್ಟು ಎತ್ತರಕ್ಕೆ ಏರಿಸಿದ್ರಂತೆ. ಹ ಹಾಗಲ್ಲ, ಗಂಟೆ ಎಷ್ಟಾಯ್ತು ಏರ್ಸು, ಕಡೆಗೆ ರಥದಿಂದ ಮೇಲೆ ಎದ್ದು ನಿಂತು ಸಾಕಾಗಬೇಕಾ ಕೇಳಿದ್ರಂತೆ.
ಹಾ
ಯಾಕೆ? ಈ ಹಗಲು ದ್ವೇಷ ಜಗಳವೇ ಕಾರಣ. ಈ ಭಾಗವತರಿಗೆ ಬುದ್ಧಿಯನ್ನು ಕಲಿಸ್ಬೇಕಂತ ಮೊದಲುಗಾರರು ಮಾಡಿದ ನಾಟಕ
ಇಂಥದ್ದೊಂದು ಘಟನೆ ನಡೆದೋಯ್ತು.
ಕೇಳಿದ್ದೇನೆ. ಯಾರು ಏನಂತ ಕೇಳಬಾರ್ದು, ನಾನು ಹೇಳುವುದಿಲ್ಲ.
ಇಂಥದ್ದೊಂದು ಬೇಡ ಅಂತ.
ಹೌದು, ಇಂಥವ್ರು ಅಂತ ಹೇಳಿ ರಮೇಶ ಹೇಳಿದ ಅಂತ ಅಪವಾದ ನಮಗೆ ಯಾಕೆ, ಅವ್ರ ಸಂಬಂಧಿಕರು ಹೇಳ್ಬೇಕು.
ಖಂಡಿತ ಖಂಡಿತವಾಗಿ ಖಂಡಿತವಾಗಿ ಇಂಥ ಒಂದು ಚೌಕಿಯಲ್ಲಿ ನಡೆದಂತ ಯಾವುದೇ ವೈಷಮ್ಯಗಳಿದ್ರೆ ರಂಗದಲ್ಲಿ ತೋರಿಸಬಾರ್ದು, ಆ ಕತೆಗೆ ಅದು ಲೋಪ ಆಗ್ಬಾರ್ದು ಅಥವಾ ಆ ಸನ್ನಿವೇಶ ಪ್ರದರ್ಶನಕ್ಕೆ ಹಾಳು ಕೊಡಬಾರ್ದು ಅನ್ನೋದಾಗಿ ತಮ್ಮ ತಿಳಿ ಮಾತು ಹೇಳ್ತೀರಿ.
ಹಾ ಹೌದು.
ಖಂಡಿತ. ಇಷ್ಟು ಸಂಕಟದಲ್ಲಿಯೂ ಅದ್ರ ನಂತರ ಆಟ ಹೇಗೆ ಮುಂದುವರಿತು?
ಹ್ಮ್ ಆಟ ಮುಂದುವರೆದ್ರೆ ಅವರವ್ರ ವೈಷಮ್ಯ ಯಜಮಾನ್ರು ಕೇಳ್ತಾರೆ, ಸಂಬಳ ಕೊಡುವವರು.
ಹಾ
ನಿಮ್ಮ ಹಗಲು ವ್ಯವಹಾರಗಳಿದ್ದು ಹಗಲಿಗಾಯ್ತು, ನಿಮ್ಮ ಕೆಲಸ ಏನಿದ್ರು ಮಾಡಿ ನಿಂತಿದ್ದು ಅಂತ ಹೇಳಿ ನೀವು ಕೂತ್ಕೊಳ್ಳುವ ಸ್ಥಳದಲ್ಲಿ ಮೊದಲೇ ಇಟ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಪದ್ಯ ಹೇಳುದು ಹೇಳಿ, ಕೆಲಸ ಮುಂದುವರ್ಸಿ ಆಟ ನಡೀಲಿ ಅಂತ ಹೇಳಿದ್ರು.
ಹಾ ಸ್ವಲ್ಪ ಹೊತ್ತು ನಿಂತು ಮತ್ತೆ ಆಟ ನಡೀತು.
ಹೌದೌದು ಹೌದು.
ಇಂಥದ್ದೆಲ್ಲ ನಡೆದದ್ದು ಉಂಟು. ತಮಗೆ ತುಂಬಾ ತಾವಾಗ ವೇಷದಲ್ಲಿದ್ದರೇನು?
ಆವಾಗ ನಾನು ನಿತ್ಯೇಶ್ವರ ಸಣ್ಣ ಸಣ್ಣ ವಯಸ್ಸೆ, ಸಣ್ಣ ವಯಸ್ಸೆ ನನ್ಗೆ.
ಬಹಳ ಚಿಕ್ಕ ಪ್ರಾಯ. ಹ್ಮ್
ಹ ಹೌದೌದು.
ಹೊಸ ಅನುಭವ ಅದೊಂದು. ಬೆಲ್ತೂರು ರಮೇಶ್ ಅವರೇ, ತಾವೊಬ್ಬ ಹಿರಿಯ ಕಲಾವಿದರಾಗಿ ಈಗ ಪ್ರಸ್ತುತ ಯಕ್ಷಗಾನಕ್ಕೆ ಬರುವಂತ ಯುವ ಕಲಾವಿದರಿಗೆ, ತನ್ನನ್ನು ತೊಡಗಿಸಿಕೊಳ್ಳತಕ್ಕಂಥ ಯುವ ಕಲಾವಿದರಿಗೆ ರಂಗಸ್ಥಳದ ವಿಷಯದಾಗಲಿ, ಕಲಿಕೆಯ ವಿಷಯದಲ್ಲಾಗಲಿ, ಅಥವಾ ಕಲಾ ಜೀವನದಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವ ವಿಚಾರದಲ್ಲಾಗಲಿ ಅವರಿಗೆಲ್ಲ ಏನು ಕಿವಿ ಮಾತನ್ನು ಹೇಳ್ಕೊಳ್ಳಿಕ್ಕೆ ಬಯಸ್ತೀರಿ?
ಹ್ಮ್ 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 ಈಗಿನ ಯಕ್ಷಗಾನದ ಕಲಿಕೆ ವಿಷಯದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಕೇಂದ್ರ ಉಂಟು. ಕೇಂದ್ರದಲ್ಲಿ ಕಲಿಸುವ ಕೆಲವೇ ಹೆಜ್ಜೆಗಾರಿಕೆ, ಅರ್ಥಗಾರಿಕೆ ಇದೆಲ್ಲ ಕಟ್ಟಿಕೊಟ್ಟ ಬುತ್ತಿ. ಪೂರ್ಣ ರಂಗಸ್ಥಳಕ್ಕೆ ಅಳವಡಿಸಿಕೊಳ್ಳಿಕ್ಕೆ ಆಗುವುದಿಲ್ಲ. ಮೇಳಕ್ಕೆ ಬಂದಾಗ ಹಿರಿಯ ಕಲಾವಿದರಿಂದ ಸಾಹಿತ್ಯಬದ್ಧವಾದ ವಿಷಯವನ್ನ ಸಂಗ್ರಹ ಮಾಡಿಕೊಂಡು ನಿಮಗೆ ಬಿಡು ಇದ್ದಾಗ, ಈಗಿನ ಕಲಾವಿದರು ಬಿಡು ಇದ್ದಾಗ ಆ ತೆರೆಯ ಮರೆಯಲ್ಲಿ ನಿಂತು ಹಿರಿಯ ಕಲಾವಿದರು ಆ ರಂಗಸ್ಥಳದಲ್ಲಿ ಏನ್ ಮಾತಾಡ್ತಾರೆ, ಹ್ಮ್ ಏನ್ ಅಭಿನಯ ಮಾಡ್ತಾರೆ ಅನ್ನುವುದನ್ನ ಸಂಪೂರ್ಣ ತಿಳಿದುಕೊಂಡರೆ ಒಬ್ಬ ಸ್ಥಾನಾಪನ್ನ ಕಲಾವಿದನಾಗಿ ಬಾಳುವುದಕ್ಕೆ, ಬದುಕುವುದಕ್ಕೆ ಸಾಧ್ಯ ಉಂಟು. ನಾನು ಕೇಂದ್ರದಲ್ಲಿ ಕಲ್ತಿದ್ದೇನೆ, ಕುಣಿಲಿ ಬರ್ತದೆ ಅನ್ನುವ ದೃಷ್ಟಿಯಿಂದ ನಾನು ಕಲಿತದ್ದು ಸಾಕು ಅಂತ ಹೇಳಿ ಹೇಳಿದ್ರೆ ಜೀವನದ ಕೊನೆಯವರೆಗೂ ಕಲಿಯುವುದು ಉಂಟನ್ನುವ ದೃಷ್ಟಿಯಿಂದ ಯಾವ ಕಲಾವಿದ ಇರ್ತಾನೋ ಅವ ಪೂರ್ಣ ಕಲಾವಿದ ಆಗ್ಲಿ ಸಾಧ್ಯ ಉಂಟು.
ಆಗಿ ಬೆಳೀತಾರೆ. ಹಾ, ಕಲಿಕೆ ನಿರಂತರವಾಗಿರ್ಲಿ ಕಲಾವಿದರಲ್ಲಿ ಅಂತ ಬಯಸ್ತೀರಿ.
ಆದ್ರೆ ಇಂಥ ಗುಣ, ನಡತೆ, ನೈತಿಕತೆ ಅನ್ನೋದು
ಹ್ಮ್
ಎಳೆಯ ವಯಸ್ಸಿನ ಕಲಾವಿದರಿಗೆ ಇದ್ದು ಮುಂದುವರಿಯುವ ಆ ಕುತೂಹಲ ಕೆರಳಿ ಕಲಾವಿದರಲ್ಲಿ ಒಂದು ಸ್ಥಾನಮಾನ ಗಳಿಸುವುದಕ್ಕೆ ಅವಕಾಶ ಸಿಗಲಿ ಅಂತ ಕಲಾಮಾತೆಯನ್ನು ಪ್ರಾರ್ಥಿಸಿ ನಿಮ್ಮನ್ನ ಹರಿಸ್ತೇನೆ.
ಹ್ಮ್ ಹ್ಮ್ ಹಾ ಖಂಡಿತವಾಗಿ ಖಂಡಿತ. ಬೆಲ್ತೂರು ರಮೇಶ್ ಅವರೇ, ತಾವು ಸುದೀರ್ಘವಾದಂತಹ ಈ ಯಕ್ಷ ಪಯಣದಲ್ಲಿ ಅನೇಕ ಕಡೆಯಲ್ಲಿ ತಮ್ಮ ಪ್ರದರ್ಶನವನ್ನು ಮಾಡಿದ್ರಿ.
ಹ್ಮ್ ಹೌದು,
ತಾವು ಎಲ್ಲೆಲ್ಲ ತಮ್ಮ ಯಕ್ಷ ಪ್ರದರ್ಶನವನ್ನು ಮಾಡಿದ್ದೀರಿ ಅನ್ನೋದಾಗಿ ಸ್ಮರಿಸಿಕೊಳ್ಬಹುದಾ?
ಹೇಳ್ಬೋದು.
ಹಾ
ವಿದೇಶದಲ್ಲಿ
ಹಾ
ಐದು ವರ್ಷ,
ಹಾ
ಅಮೆರಿಕದಲ್ಲಿ ಎರಡು ತಿಂಗಳು, ಹಾಂಗ್ಕಾಂಗಿನಲ್ಲಿ ಇಪ್ಪತ್ತೈದು ದಿವಸ, ಪ್ಯಾರಿಸಿನಲ್ಲಿ ಇಪ್ಪತ್ತು ದಿವಸ, ಆ ಕೆನಡಾದಲ್ಲಿ ಇಪ್ಪತ್ತೆರಡು ದಿವಸ ನಾನು ವಿದೇಶದಲ್ಲಿ ಪ್ರದರ್ಶನವನ್ನು ಕೊಟ್ಟಿದ್ದೇನೆ.
ಹಾ ಹ್ಮ್ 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 ಹಾ ಹಾ ಪ್ರದರ್ಶನ ಕೊಟ್ಟಿದ್ದೀರಿ. ಹಾ, ದೇಶದಲ್ಲಿ, ನಮ್ಮ ದೇಶದಲ್ಲಿ ಎಲ್ಲೆಲ್ಲ ಕೊಟ್ಟಿದ್ದೀರಿ?
ದೇಶದಲ್ಲಿ ಬಾಂಬೆ, ಬೆಂಗಳೂರು, ಆ, ಮೈಸೂರು, ಆ, ಶಿರಸಿ, ಕೊಲ್ಲೂರು, ಆ, ಹೀಗೆ ಜಿಲ್ಲೆ ಹಾಗೂ ಪ್ರತಿಯೊಂದು ಕಡೆಯಲ್ಲೂ,
ಹಾ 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 ಜಿಲ್ಲೆಯಾದ್ಯಂತ, ರಾಜ್ಯದಾದ್ಯಂತ, ಹಾ ಹ್ಮ್
ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಆ ಪ್ರತಿಯೊಂದು ಕಡೆಯಲ್ಲಿಯೂ ಆ ತೆಂಗ್ ಇದು ಬಯಲಾಟ, ಟೆಂಟಿನಾಟ ಎರಡು ಮೇಳದಲ್ಲಿರುವಾಗ ಪ್ರತಿಯೊಂದು ಕಡೆಯಲ್ಲಿಯೂ ತಿರುಗಾಟ ಮಾಡಿದ್ದೇನೆ.
ಹಾ ಹಾ ಪ್ರದರ್ಶನ. ಹಾ ಖಂಡಿತವಾಗಿ ಖಂಡಿತ
ಈ ಯಕ್ಷಗಾನದ ದೆಸೆಯಿಂದ ಪ್ರತಿಯೊಂದು ಕ್ಷೇತ್ರ ಸಂದರ್ಶನ ಮಾಡುವುದಕ್ಕೂ ನನ್ನ ಪಾಲಿಗೆ ಅವಕಾಶ ಸಿಕ್ಕಿದೆ.
ಯೋಗ ಖಂಡಿತ.
ಹ್ಮ್ ಹ್ಮ್
ಬೆಲ್ತೂರು ರಮೇಶ್ ಅವರೇ, ತಮ್ಮ ಈ ಒಂದು ಆ ಪ್ರಾಮಾಣಿಕವಾದಂತಹ ಕಲಾಮಾತೆಯ ಸೇವೆಗೆ ಅನೇಕ ಅಭಿಮಾನಿ ಬಳಗದವರೇ ಹುಟ್ಟುಕೊಂಡಿದ್ದಾರೆ.
ಹ್ಮ್ ಹೌದು,
ಹಾಗೆ ಅನೇಕರು ತಮ್ಮ ಪ್ರತಿಭೆಯನ್ನು ನೋಡಿ ಪುರಸ್ಕಾರ ಸನ್ಮಾನಗಳನ್ನು ಮಾಡಿದ್ದಾರೆ.
ಹ್ಮ್
ಆ ಸನ್ಮಾನಗಳನ್ನು ಇವತ್ತು ಇವತ್ತು ನಮ್ಮ ಮುಂದೆ ಸ್ಮರಿಸಿಕೊಂಡು ನೆನಪಿಸಿಕೊಳ್ಬೋದಾ?
ಸ್ವಲ್ಪ ಮಟ್ಟಿಗೆ ಹೇಳಲಿಕ್ಕೆ ಏನೂ ತೊಂದರೆ ಇಲ್ಲ.
ಖಂಡಿತವಾಗಿ.
ತೆಂಕಿನ ತೆಂಕಿನವರ ವಿಚಾರವೇ ಹೇಳ್ತೇನೆ.
ಹ್ಮ್ ಹಾ
ಹಾಗೆಯೇ ಪಟ್ಲ ಭಾಗವತರಿಗೆ ನನಗೂ ಕಮಲಶಿಲ ಮೇಳದಲ್ಲಿ ಇರುವಾಗ ಸನ್ಮಾನ ಕಾರ್ಯಕ್ರಮವನ್ನು ಇರಿಸಿಕೊಂಡಿದ್ರು ಒಟ್ಟಿಗೆ.
ಹಾ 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 ಹಾ
ಆವಾಗ ಸಿದ್ದಾಪುರದ ಕೃಷ್ಣ ಪೂಜಾರಿ ಎನ್ನುವರು ನಮ್ಮ ಬಡಗಿನ ಪುಂಡು ವೇಷಧಾರಿ ಇಂತಿಷ್ಟು ವರ್ಷ ಸರ್ವಿಸ್ ಅಂತ ಒಂದು ಮಾತಾಡಿದ್ರು.
ಹಾ ಹಾ
ಅದನ್ನೇ ಕೇಳಿ ಪಟ್ಲ ಭಾಗವತರು ಅವರಿಗೆ ನನ್ನದೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಕೊಡ್ತೇನೆ, ಬರಬೇಕಂತ ಹೇಳಿ ಅವರ ಪ್ರಶಸ್ತಿ ನನ್ನ ಪಾಲಿಗಾಗಿದೆ ಐವತ್ತು ಸಾವಿರ ರೂಪಾಯಿ ಫೌಂಡೇಶನ್.
ಹಾ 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 ಪಟ್ಲ ಫೌಂಡೇಶನ್ ಅಲ್ಲಿ. ಹಾ ಹಾ
ಬಡಗಿನಲ್ಲಿ ಇತ್ತೀಚೆಗಾದದ್ದು ಯಾವುದು ಕಲಾರಂಗದ ಸ್ವರ್ಣ ಮಹೋತ್ಸವ ಆಯ್ತಲ್ಲ, ಗೊತ್ತುಂಟಲ್ಲ, ಕಲಾರಂಗದ್ದು ಅದು ಸಿಕ್ಕಿದೆ.
ಹಾ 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 ಉಡುಪಿ ಕಲಾರಂಗದ. ಖಂಡಿತ. ಹಾ
ಸಿರಿಯಾರ ಮುಂಜನಾಯಕರದ್ದು, ವೀರಭದ್ರ ನಾಯಕರದ್ದು, ಅಮ್ಮ ಅಂಬಲ್ಬಾಡಿ ಬಲ್ಲಾಳ ಮಂತ ಮಂತಂದವರು, ಆ ಮತ್ತೆ ಆ ಕಮಲಶಿಲೆಯಲ್ಲಿ ಆಗಿದೆ,
ಹಾ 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 ಹಾ
ಹಾಲಾಡಿಯಲ್ಲಾಗಿದೆ, ಬೆಂಗಳೂರಲ್ಲಿ ನಾಲ್ಕು ಬಾರಿ ನಾಲ್ಕು ಜ ವರ್ಗದವರು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ಹಾ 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 ಹಾ
ಯಾವ್ದು ವಿಶ್ವಕರ್ಮ, ಮೊಗವೀರರು, ಹೀಗೆ ಇನ್ನಿತರ ಜಾತಿಯವರು. ಬೊಂಬೈಯಲ್ಲಿ ಎರಡು ಸಾರಿ ಪ್ರಶಸ್ತಿ ಸಿಕ್ಕಿದೆ, ಜಿಲ್ಲಾ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಆಗಿದೆ.
ಸನ್ಮಾನವನ್ನು ಹಾ ಜಿಲ್ಲಾ ಜಿಲ್ಲಾ ರಾಜ್ಯೋತ್ಸವ. ಹಾ ಹಾ ಹಾ
ಆದ್ರೆ ಸಾಧಾರಣ ನೂರಕ್ಕೂ ಮಿಕ್ಕಿ ಸನ್ಮಾನ ಪ್ರಶಸ್ತಿಗಳು ಯಕ್ಷಮಾತೆಯ ಅನುಗ್ರಹದಿಂದ ನನ್ನ ಮುಡಿಗೇರಿದೆ.
ಹಾ ಹ್ಮ್
ಇದು ಒಂದು ಸಂತೋಷ ನನಗೆ.
ಖಂಡಿತ.
ಈ ಭಾಗ್ಯವೇ ನನಗೆ ಯಾವ ಹಣವೂ ಬೇಡ, ಮತ್ತು ಇದು ಭೂಮಿ ಬೇಡ, ಮತ್ತೊಂದು ಬೇಡ, ಇದರಿಂದ ಹೆಚ್ಚಿನ ಮತ್ತೇನು ಬೇಕು ಅನ್ನುವ ಈ ಒಂದು ಗ್ರಹಿಕೆ, ಈ ಸಂತೋಷ, ಇದೊಂದು ನೆಮ್ಮದಿ.
ಹಾ ಖಂಡಿತ. ಹಾ ಹಾ
ಮತ್ತೇನು ಸಂಗ್ರಹ ಮಾಡಿಕೊಳ್ಳಿಕ್ಕೆ ಆಗ್ಲಿಲ್ಲ.
ಇದು ಖಂಡಿತ.
ಮೂರು ಜನ ಹೆಣ್ಮಕ್ಕಳಿದ್ದ ದಿಸೆಯಿಂದ ಮತ್ತಾವುದು ಮತ್ತೆ ಖರ್ಚಿನ ದಾರಿಯೇ ಬಂತು, ಯಾವುದನ್ನು ಉಳಿಸಿಕೊಳ್ಳುವ ಬೆಳೆಸಿಕೊಳ್ಳುವ ಅವಕಾಶ ನಮ್ಗೆ ಸಿಗಲಿಲ್ಲ.
ಹಾ ಖಂಡಿತ. ಸರಿ ಸರಿ.
ಹ್ಮ್
ತಮ್ಮ ಪ್ರಶಸ್ತಿಗಳ ಸಲಮಾಲೆಯಲ್ಲಿ ತಮ್ಮ ಐವತ್ತಾರು ವರ್ಷ ಸೇವೆಯನ್ನು ನೋಡಿ ರಾಜ್ಯೋತ್ಸವ ಪ್ರಶಸ್ತಿಗೆ ಏನಾದ್ರು?
ರಾಜ್ಯೋತ್ಸವ ಪ್ರಶಸ್ತಿ ನನ್ನ ಅಭಿಮಾನಿಗಳು ತುಂಬಾ ಮಂದಿಗಳು ಐವತ್ತಾರು ವರ್ಷ ಸರ್ವಿಸ್ ಆಗಿದೆ ರಮೇಶ, ಈಗ ಎಪ್ಪತ್ತಾರು ವರ್ಷ ನಡೆಯುತ್ತದೆ, ನೀನು ಅರ್ಜಿ ಹಾಕುವುದಿಲ್ಲ ಯಾಕೆ ಅಂತ ಕೆಲವು ವರ್ಷಗಳ ಹಿಂದೆ ಹೇಳಿದ್ರು.
ಹಾ ಹ್ಮ್ ಹ್ಮ್ ಹಾ
ಅವರ ಮಾತಿಗೆ ಮನ್ನಣೆ ಕೊಟ್ಟು ಆರು ವರ್ಷದಿಂದ ರಾಜ್ಯೋತ್ಸವ ಪ್ರಶಸ್ತಿಯ ಬಗ್ಗೆ ನಾನು ಅರ್ಜಿ ಹಾಕ್ತಾ ಇದ್ದೇನೆ.
ಹಾ ಅರ್ಜಿ ಹಾ ಹಾ ಹ್ಮ್
ಈ ವರ್ಷವೂ ಹಾಕಿದ್ದೇನೆ. ಆದ್ರೆ ಇಲ್ಲಿವರೆಗೂ ಯಾವುದೇ ಒಂದು ಪ್ರತಿಕ್ರಿಯೆ ಸಿಗಲಿಲ್ಲ.
ಹಾ
ಹ್ಮ್ ನನ್ನಿಂದ ಅದೆಷ್ಟೋ ಮಂದಿ ಸಣ್ಣ ವಯಸ್ಸಿನವರಿಗೆ, ನನ್ನ ಒಡನಾಟದವರಿಗೆ ಸಿಕ್ಕಿದ್ದನ್ನ ನೋಡಿ ನಾನು ಸಂತೋಷ ಪಟ್ಟಿದ್ದೇನೆ.
ಹಾ
ನನಗೆ ಕೊಡ್ಲಿಲ್ಲ ಅನ್ನುವ ಬೇಸರ ನನಗಿಲ್ಲ.
ಹ್ಮ್
ಆದ್ರೆ ಹವ್ಯಾಸಿ ಕಲಾವಿದರಾಗಿ ಇದ್ದವರಿಗೂ ಅವಕಾಶ ಸಿಕ್ಕಿ ಪಡೆದದ್ದನ್ನ ಕೇಳಿದ್ದೇನೆ. ಇಷ್ಟು ವರ್ಷ ಸರ್ವಿಸ್ ಮಾಡಿ ನನ್ನಂತವರಿಗೆ ಅವಕಾಶ ಸಿಗ್ಲಿಲ್ಲ ಅಂದ್ರೆ ನನ್ನಿಂದ ಹಿರಿಯವರು ಅದೆಷ್ಟೋ ಮಂದಿಗಳಿದ್ದಾರೆ, ಅದೂ ನನಗೆ ಗೊತ್ತು.
ಹಾ ಹಾ ಹಾ
ಆ ಯಾವುದು ತೆಂಕಿನಲ್ಲಿದ್ದಾರೆ, ಬಡಗಿನಲ್ಲಿ ಇದ್ದಾರೆ.
ಹಾ
ಆದ್ರೆ ಐದಾರು ವರ್ಷದಿಂದ ಯಾವುದೇ ಒಂದು ಸೌಲಭ್ಯ ಸಿಗ್ಲಿಲ್ಲ ಅನ್ನುವ ಅನ್ನೋದು ನನ್ನ ಮನಸ್ಸಿನಲ್ಲಿ ಕೊರೆಯುತ್ತಾ ಇದೆ.
ಖಂಡಿತವಾಗಿ ರಾಜ್ಯೋತ್ಸವ ಪ್ರಶಸ್ತಿ ತಮ್ಮಂತ ಸಮರ್ಥ ಕಲಾವಿದರಿಗೆ ಸಿಗಲಿ ಅನ್ನುವಂತಹ ಹಾರೈಕೆ ಕೂಡ ನಮ್ದಿದೆ.
ಅಷ್ಟನ್ನೇ ಹೇಳಬಲ್ಲೆ.
ಆ ತಮ್ಮನ್ನು ಸರ್ಕಾರ ಗುರುತಿಸ್ಲಿ ಅನ್ನುವಂತಹ ಒಂದು ಮನವಿ ಕೂಡ ನಮ್ದಿದೆ. ಆ ಬೆಲ್ತೂರು ರಮೇಶ್ ಅವರೇ, ಹೀಗೆ ಪ್ರಶಸ್ತಿಗಳು ಅನ್ನುವ ತಮ್ಮ ಮುಡಿಗೆ ಏರ್ಲಿ ಅನ್ನೋದಾಗಿ ನಾವು ದೇವರನ್ನು ಪ್ರಾರ್ಥಿಸ್ತಾ ತಮ್ಮ ಸಾಂಸಾರಿಕ ವಿಚಾರದಲ್ಲಿ, ತಮ್ಮ ಕೌಟುಂಬದ ವಿಚಾರವಾಗಿ ನಮ್ಮ ಮುಂದೆ ಹಂಚ್ಕೊಳ್ಬಹುದಾ?
ಹ್ಮ್ ಹ್ಮ್ ತೊಂದರೆ ಇಲ್ಲ.
ಹಾ
ಸಾಂಸಾರಿಕ ವಿಷಯದಲ್ಲಿ
ಹಾ
ನನಗೆ ಮೂರು ಮಂದಿ ಹೆಣ್ಣು ಮಕ್ಕಳು.
ಹಾ ತಮ್ಮ ಧರ್ಮಪತ್ನಿಯವರ ಹೆಸರು?
ಮುತ್ತು, ಹಿರಿಯವಳ ನಾಗರತ್ನ, ಎರಡನೇವಳು ಪ್ರೇಮ, ಮೂರನೇವಳು ಪ್ರಮೋದಿನಿ.
ಹಾ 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 ಹಾ
ಹ್ಮ್ ಆವಾಗ ಈ ಮೂರು ಮಂದಿಗಳಿಗೆ ಮಾತ್ರ ಅಲ್ಲ, ಕೌಟುಂಬಿಕ ಜೀವನದಲ್ಲಿ ಬಹಳ ಕಷ್ಟ ಪಟ್ಟವ ನಾನು ಕುಟುಂಬದ ಇದರಿಂದ.
ಹಾ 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 ಹಾ
ನನ್ನ ಅಕ್ಕ ಬಾವ ಏನನ್ನೂ ಮಾಡುವುದಕ್ಕೆ ಶಕ್ತರಲ್ಲ.
ಹಾ ಹಾ
ನನ್ನ ಸೊಸೆಂದಿರಿಬ್ಬ ಇಬ್ಬರಿದ್ದಾರೆ,
ಹಾ
ಅವರಿಗೂ ಕಲ್ಯಾಣ ಕಾರ್ಯದಲ್ಲಿ ನಾನೇ ಭಾಗವಹಿಸಬೇಕಾಯಿತು.
ಹಾ
ನನ್ನ ಮೂರು ಮಂದಿ ಹೆಣ್ಣು ಮಕ್ಕಳು, ಅದರ ತನ್ಮಧ್ಯದಲ್ಲಿ ನನ್ನ ಹಿರಿಯ ಮಗಳು ವೈಧವ್ಯ ದುಃಖ.
ಹಾ ಹಾ
ಇದನ್ನೆಲ್ಲ ಹೊತ್ತು ದೇವರು ಕೊಟ್ಟ ಕಷ್ಟ, ಅದಕ್ಕೆ ನಾನು ಜಗ್ಗುವುದಿಲ್ಲ. ಇಂದು ಕಷ್ಟ ಕೊಟ್ಟಿದ್ದಾನೆ, ಯಾಕೆ ಸುಖದ ಬೆಳಕನ್ನ ವೃದ್ಧಾಪ್ಯ ಕಾಲದಲ್ಲಿ ಕೊಡಬಾರದನ್ನುವ ಈ ಒಂದು ಧ್ಯೇಯ ಧೋರಣೆಯನ್ನು ಹೊತ್ತವ ರಮೇಶ. ಇಷ್ಟನ್ನು ಹೇಳಬಲ್ಲೆ.
ಖಂಡಿತ ಖಂಡಿತವಾಗಿಯೂ ದೇವರು ಕಷ್ಟವನ್ನು ಕೊಟ್ಟು ಮತ್ತೆ ಇಷ್ಟವನ್ನು ಕೊಡುವುದಕ್ಕೆ ಅವನು ಶಕ್ತನು. ಪಡೆಯುವ ಯೋಗ ನಮಗಿದ್ರೆ ಸಾಕು ಮತ್ತೆ.
ಅದೇ ಅದೇ ಅದೇ.
ಖಂಡಿತ. ಇದುವರೆಗೆ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ನ ಒಡ್ಡೋಲಗ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ತಾವು ಬಂದು ತಮ್ಮ ಯಕ್ಷ ಪಯಣದ ಸುದೀರ್ಘ ದಿನಗಳ ಜೀವನ ಅನುಭವಗಳನ್ನ, ಯಕ್ಷ ಅನುಭವಗಳನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದೀರಿ.
ಹ್ಮ್ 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 ಹ್ಮ್
ನಮ್ಮ ಈ ಒಡ್ಡೋಲಗ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡಿ,
ಹಾ
ಈ ಎಳೆಯ ವಯಸ್ಸಿನಲ್ಲಿ
ಹ್ಮ್
ಯಕ್ಷಗಾನದ ಕುರಿತು
ಹ್ಮ್
ಸಾಮಾನ್ಯ ಮೂಲೆ ಮೂಲೆಯಲ್ಲಿರುವಂತ ಹ್ಮ್ ಎಲೆಯ ಮರೆಯ ಕಾಯಿಯಂತಿರುವಂತ ಕಲಾವಿದರನ್ನ ಆಯ್ಕೆ ಮಾಡಿ ಅವರಿಂದ ಸಲಹೆ ಸೂಚನೆಯನ್ನ ಪಡೆಯಬೇಕು ಅನ್ನುವ ಉದ್ದೇಶ ನಿಮ್ಮದು.
ಹ್ಮ್ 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 ಖಂಡಿತ.
ಆ ಕಲಾವಿದರ ವ್ಯಕ್ತಿತ್ವ ಪ್ರತಿಭೆಯನ್ನ ಗುರುತಿಸುವಂತ ಗುಣ ನಿಮಗಿರ್ಬೇಕಿದ್ರೆ ಹ್ಮ್
ಹ್ಮ್ ಹ್ಮ್ ಹ್ಮ್
ಆ ಕಲಾಮಾತೆಯಲ್ಲಿ ಎಷ್ಟು ಆಸಕ್ತಿ ಇದೆ, ಕಲಾವಿದರಲ್ಲಿ ಎಷ್ಟು ಅಭಿಮಾನ ಇದೆ ಎನ್ನುವುದು ನಮಗೆ ಅರ್ಥ ಆಗ್ತದೆ. ಇಂಥ ಸಾದ್ಗುಣ್ಯ ಭಾವನೆಯಿಂದ ಈ ಕಾರ್ಯವನ್ನ ಮಾಡಿಸುವ ಆ ಗುಣ ನಿಮಗೆ ಬಂದದ್ದು ಬಹಳಷ್ಟು ಸಂತೋಷದಾಯಕ.
ಹ್ಮ್ ಹ್ಮ್
ಮುಂದೂ ಸಹ ನಾನು ಮಾತ್ರ ಅಲ್ಲ, ಎಲ್ಲಿ ಮೂಲೆ ಮೂಲೆಗಳಲ್ಲಿ ಇದ್ದಂತ ಏನು ಅಲ್ಲದ ಅನ್ನುವ ದೃಷ್ಟಿಯಿಂದ ನೀವು ಕಾಣಬಾರದು, ಏನು ಸಲ್ಲದ ಅನ್ನುವ ಭಾವನೆಯಿಂದ ಕಾಣಬಾರದು.
ಹಾ ಖಂಡಿತ. ಹ್ಮ್
ಇವರಲ್ಲಿ ಯಾವುದೋ ಒಂದು ಪ್ರತಿಭೆ ಇದೆ ಅನ್ನುವುದನ್ನ ಗುರುತಿಸುವುದಕ್ಕೆ ಹೊರಟಿದ್ದೀರಿ.
ಹ್ಮ್ ಹ್ಮ್
ಕೆಲವರು ಶ್ರೀಮಂತ ಸ್ಥಾನದಲ್ಲಿದ್ದವನನ್ನು ಮಾತ್ರ ಗುರುತಿಸ್ತಾರೆ.
ಹ್ಮ್
ಬಡವ ಬಲ್ಲಿದ ಅವ ಇಮ ದೊಡ್ಡದು ಸಣ್ಣದು ಅನ್ನುವ ಈ ಭೇದ ಭಾವನೆ ಕಲ್ಪನೆ ಇಲ್ಲದೆ ನೀವು ಗುರುತಿಸ ಗುರುತಿಸಲು ಹೊರಟಿದ್ದು
ಹ್ಮ್ ಹ್ಮ್
ಕಲಾ ಮಾತೆಗೆ ಬಹಳ ಸಂತೋಷಕರವಾದ ಸಂಗತಿ, ನಮಗೂ ಸಂತೋಷ.
ಖಂಡಿತ.
ಇಂತಹ ಕಾರ್ಯದಲ್ಲಿ ಮುನ್ನುಗ್ಗಿ
ಹಾ
ಬಹಳಷ್ಟು ಪ್ರಯಾಣವನ್ನ ಬೆಳೆಸಿ ಕಲೆಯನ್ನ ಬೆಳೆಸುವ ಆ ಔದಾರ್ಯ, ಆ ಗುಣ ನಿಮ್ಮ ಪಾಲಿಗೆ ದೇವರು ಒದಗಿಸಿ ಕೊಡ್ಲಿ ಅಂತ ಕಲಾಮಾತೆಯಲ್ಲಿ ಬೇಡಿಕೊಳ್ತಾ ಇದ್ದೇನೆ.
ಧನ್ಯವಾದ. ಬೆಲ್ತೂರು ರಮೇಶ್ ರವರೇ, ಯಕ್ಷಗಾನ ಪ್ರಪಂಚದಲ್ಲಿ ಪುಂಡು ವೇಷಧಾರಿಯಾಗಿ ತಮ್ಮನ್ನ ತಾವು ಸುದೀರ್ಘವಾಗಿ ಯಕ್ಷಪಯಣದಲ್ಲಿ ತೊಡಗಿಸಿಕೊಂಡು ಇಂದು ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಒಡ್ಡೋಲಗ ಕಾರ್ಯಕ್ರಮದ ಅತಿಥಿಯಾಗಿ ಬಂದು ತಮ್ಮ ಆ ದಿನದಿಂದ ಈ ದಿನದವರೆಗೆ ತಾವು ಕಳೆದ ದಿನಮಾನಗಳನ್ನು ನೆನಪಿಸುತ್ತಾ ಎಳೆ ಎಳೆಯಾಗಿ ತಮ್ಮ ಮಸ್ತಕದ ಭಿತ್ತಿಯಲ್ಲಿರುವಂತಹ ನೆನಪುಗಳನ್ನ ನಮ್ಮ ಮುಂದೆ ಹಂಚಿಕೊಂಡಿದ್ದೀರಿ.
ಹ್ಮ್ ಹ್ಮ್
ತಮಗೆ ಕಲಾಮಾತೆಯಾದಂತಹ ದುರ್ಗಾ ಪರಮೇಶ್ವರಿ ಮಹಾಗಣಪತಿ ದೇವರು, ನೀವು ನಂಬಿದಂತ ದೇವರುಗಳು ಇನ್ನಷ್ಟು ಆರೋಗ್ಯ, ಆಯುಷ್ಯ, ಐಶ್ವರ್ಯವನ್ನ ಕರುಣಿಸಬೇಕು. ಕಲಾ ಸೇವೆ ಮಾಡುವಂತಹ ಸೌಭಾಗ್ಯ, ಹಾಗೆ ಯುವ ಕಲಾವಿದರು ಅಥವಾ ಆಸಕ್ತ ಕಲಾ ಕಲಾವಿದರು ಬಂದು ಕೇಳಿಕೊಂಡಾಗ ಅವರಿಗೆ ಮಾರ್ಗದರ್ಶನ ಮಾಡುವಂತಹ ಸೌಭಾಗ್ಯ, ಔದಾರ್ಯ ತಮ್ಮದಾಗಲಿ. ದೇವರು ಇನ್ನಷ್ಟು ಹೆಸರು ಕೀರ್ತಿಯನ್ನ ಕೊಡ್ಲಿ. ತಮ್ಮಂತ ಸಮರ್ಥ ಕಲಾವಿದರಿಗೆ ಕನ್ನಡ ರಾಜ್ಯೋತ್ಸವದಂತಹ ಅನರ್ಘ್ಯವಾದಂತಹ ಪ್ರಶಸ್ತಿ ತಮ್ಮ ಪಾಲಿಗೆ ದೊರಕಲಿ ಅನ್ನೋದಾಗಿ ದೇವರಲ್ಲಿ ಬೇಡಿಕೊಳ್ಳುತ್ತಾ ತಮಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಯಕ್ಷ ಪ್ರಪಂಚದಲ್ಲಿ ಪುಂಡು ವೇಷಧಾರಿಯಾಗಿ ಐವತ್ತಾರು ವರ್ಷವನ್ನು ಆಳಿದಂತಹ ಮೇರು ಕಲಾವಿದರಾದಂತಹ ಬೆಲ್ತೂರು ರಮೇಶ್ ಅವರ ಮನಸ್ಸಿನ ಮಾತುಗಳು.
ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನಂ.
ಸ್ವಾಮಿ ಪರಾಕು.